ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರಿಗಾಗಿಯೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ವಿವಿಧ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಕಾರ್ಮಿಕರಿಗೆ ಮಾತ್ರವಲ್ಲದೆ ಕಾರ್ಮಿಕರ ಮಕ್ಕಳಿಗೂ ವಿವಿಧ ರೀತಿಯ ಸೌಲಭ್ಯಗಳನ್ನು ಸರ್ಕಾರ ನೀಡುತ್ತಿದ್ದು, ಇಂತಹ ಯೋಜನೆಗಳು ಕೇವಲ ಕಚೇರಿ ನಾಮಫಲಕದಲ್ಲಿ ಹಾಕಲು ಮಾತ್ರ ಜಿಲ್ಲಾ ಕಾರ್ಮಿಕ ಇಲಾಖೆ ಸೀಮಿತವಾಗಿದೆ ಅನ್ನೋದು ಕಾರ್ಮಿಕರ ನೇರ ಆರೋಪವಾಗಿದೆ. ಇವರನ್ನೊಮ್ಮೆ ನೋಡಿ. ಈತನ ಹೆಸರು ಶಿವಕುಮಾರ್, ಶ್ರೀ ಮಹಾಗಣಪತಿ ಕಾರು ಚಾಲಕರ ಸಂಘದ ಸದಸ್ಯ. ಮಾಲೀಕ ಮತ್ತು ಚಾಲಕನಾಗಿ ಕಳೆದ 25 ವರ್ಷಗಳಿಂದ ಈತ ಕಾರು ಓಡಿಸುತ್ತಿದ್ದಾನೆ. ಆದರೆ ಕಾರ್ಮಿಕ ಇಲಾಖೆಯಿಂದ ಇವರಿಗೆ ಒಂದೇ ಒಂದು ರೂಪಾಯಿ ಸೌಲಭ್ಯ ಪಡೆಯಲು ಸಾಧ್ಯವಾಗಿಲ್ಲ. ರಾಜ್ಯದಲ್ಲಿ ಯಾವುದೇ ಸರ್ಕಾರ ಅಧಿಕಾರದಲ್ಲಿರಲಿ, ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಅಧಿಕಾರದಲ್ಲಿರಲಿ, ಚಾಲಕರಿಗಾಗಿಯೇ ಇರುವ ಕೆಲ ಸೌಲಭ್ಯಗಳ ಬಗ್ಗೆ ಇವರಿಗೆ ಮಾಹಿತಿ ನೀಡೋರೇ ಇಲ್ಲವಾಗಿದ್ದಾರೆ. ಸರ್ಕಾರದ ಸೌಲಭ್ಯಗಳು ನೀಡುವ ಬಗ್ಗೆ ಪ್ರಚಾರ ಮಾಡಬೇಕಾದ ಕಾರ್ಮಿಕ ಇಲಾಖೆ ಕೇವಲ ಕಚೇರಿ ನಾಮಫಲಕದಲ್ಲಿ ಪ್ರಚಾರ ಪಡಿಸುವ ಮೂಲಕ ಕಾರ್ಮಿಕರಿಗೆ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡುತ್ತಿಲ್ಲ. ಇದರಿಂದ ಯಾವುದೇ ಮಾಹಿತಿ ತಿಳಿಯದೆ ಚಾಲಕರು ಮತ್ತು ಅವರ ಮಕ್ಕಳಿಗೆ ಸಿಗಬೇಕಾದ ಯಾವುದೇ ಸೌಲಭ್ಯ ಸಿಗದೆ ತೀವ್ರ ಸಂಕಷ್ಟಗಳನ್ನು ಎದುರಿಸುತ್ತಿರುವುದಾಗಿ ಚಾಲಕ ಶಿವಕುಮಾರ್ ಕಿಡಿಕಾರಿದ್ದಾರೆ. ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಕಾರ್ಯನಿರ್ವಹಿಸುವ ಖಾಸಗಿ ವಾಹನಗಳ ಚಾಲಕರು ಸರ್ಕಾರದ ವಿವಿಧ ಸೌಲಭ್ಯಗಳಿಗೆ ಅರ್ಹರಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಯಾವುದೇ ಮಾಹಿತಿ ನೀಡುತ್ತಿಲ್ಲ. ಯಾವಾಗಲಾದರೂ ಹೋಗಿ ಕೇಳಿದ್ರೆ ಕೊನೆಯ ದಿನಾಂಕ ಮುಗಿದಿದೆ ಎಂದು ಹೇಳುವ ಮೂಲಕ ಕೈ ತೊಳೆದುಕೊಳ್ತಿದ್ದಾರೆ. ಇದರಿಂದ ಚಾಲಕರಿಗೆ ಸಿಗಬೇಕಾದ ವೈದ್ಯಕೀಯ, ಶಿಕ್ಷಣ, ಸಾಲ ಸೌಲಭ್ಯ ಸೇರಿದಂತೆ ಚಾಲಕರ ಮಕ್ಕಳಿಗೆ ಸರ್ಕಾರ ನೀಡುವ ವಿದ್ಯಾರ್ಥಿ ವೇತನ ಸೇರಿದಂತೆ ಯಾವುದೇ ಸೌಲಭ್ಯಗಳು ಸಿಕ್ಕಿಲ್ಲ. ಇದು ಯಾವುದೋ ಒಂದು ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬದಲಿಗೆ ಯಾವುದೇ ಸರ್ಕಾರ ಬಂದರೂ ನಮಗೆ ಯಾವುದೇ ರೀತಿಯ ಅನುಕೂಲ ಸಿಕ್ಕಿಲ್ಲ ಎಂದು ಚಾಲಕರು ಅಳಲು ತೋಡಿಕೊಂಡಿದ್ದಾರೆ.
ಓನರ್ ಕಮ್ ಡ್ರೈವರ್ ಆಗಿ ಒಂದು 25 ವರ್ಷದಿಂದ ನಾವು ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸರ್ಕಾರದಿಂದ ಯಾವುದೇ ಸರ್ಕಾರ ಬಂದ್ರೂ ನಮ್ಗೆ ಯಾವುದೇ ಒಂದು ಅನುಕೂಲತೆ ಆಗಿಲ್ಲ. ಪ್ರತಿಯೊಂದು ಡ್ರೈವರ್ಗೆ ಒಂದು ಇದಾಗಿರ್ಬೋದು, ಒಂದು ಮೆಡಿಕಲ್ ಆಗಿರ್ಬೋದು, ಒಂದು ಸಾಲ ಸೌಲಭ್ಯ ಇರ್ಬೋದು. ಯಾವ ಬ್ಯಾಂಕಲ್ಲಿ ಹೋದರೂ IT ತೊಗೊಂಬನ್ನಿ, ಅದು ತೊಗೊಂಬನ್ನಿ ಅಂತಾರೆ. ಸರ್ಕಾರಕ್ಕೆ ಹೋಗಿ DC ಆಫೀಸಲ್ಲಿ ಅಲ್ಲಿ ನಾವು ಕೊಟ್ಟರೆ ಎಲ್ಲ ಪೇಪರ್ಸ್ ತೊಗೊಂಬನ್ನಿ ಅಂತಾರೆ. ತೊಗೊಂಡೋದ್ರೆ ಕಸದ ಬುಟ್ಟಿಗೆ ಹಾಕ್ತಾರೆ. ನಮ್ಗೆ ಯಾವುದೇ ಥರದ್ದು ಯಾವುದೇ ಸರ್ಕಾರ ಬರಲಿ, ಒಂದು MLA ಆಗಲಿ, MP ಆಗಲಿ, ಮುಖ್ಯಮಂತ್ರಿ ಆಗಲಿ, ಯಾವುದೇ ಆಗಲಿ, ನಮ್ಮ ಚಾಲಕರು, ಇಡೀ ಚಾಲಕರು, ಯಾವುದೇ ಚಾಲಕರಾಗ್ಬೋದು, ಆಟೋ ಚಾಲಕರಿಂದ ಇರ್ಬೋದು, ಕಾರ್ ಚಾಲಕರಾಗಿರ್ಬೋದು, ಪ್ರತಿಯೊಂದು ಯಾವುದೇ ಸರ್ಕಾರ ಬಂದರೂ ಯಾವ ಸರ್ಕಾರದಿಂದನೂ ನಮ್ಮ ಚಾಲಕರಿಗೆ ಅನುಕೂಲತೆ ಇಲ್ಲ, ಸವಲತ್ತುಗಳು ಕೊಡ್ತಾ ಇಲ್ಲ. ಅದು ತಿಳಿಸೋರು ಇಲ್ಲ ನಮಗೆ. ಇಂಥ ಬಂದಿದೆ, ಇಂಥ ಒಂದು ಯಾವುದಾದ್ರು ಒಂದು ಸ್ಕೀಮ್ ಇದೆ ಅಂದರೆ, ಯೋಜನೆಗಳು ಬಂದಿದೆ ಅಂದರೆ ನಮ್ಗೆ ಅದನ್ನು ಹೇಳೋರು ಇಲ್ಲ. ನಾವು ಅಲ್ಲಿ ಹೋಗಿ ಕೇಳಿದ್ರು ಸರ್ ಆಯಿತು ಹೇಳ್ತೀವಿ ಅಂತಾರೆ, ಮತ್ತು ಅದ್ರ ಬಗ್ಗೆ ನಮ್ಗೆ ಸರಿಯಾದ ಮಾಹಿತಿನೂ ಕೊಡೋದಿಲ್ಲ. ಆದ್ದರಿಂದ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ದಯವಿಟ್ಟು ಚಾಲಕರಿಗೆ ಏನಾದರೂ ಒಂದು ಅನುಕೂಲ ಮಾಡಿಕೊಡ್ಬೇಕು. ಇನ್ನು ಮುಂದೆ ಆದರೂ ನಮ್ಮ ಚಾಲಕರಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇನ್ನೊಂದು ಪ್ರತಿಯೊಂದು ತೊಂದರೆ ಆಗ್ತಾಯಿದೆ ನಮಗೆ. ಬರೀ ನಮ್ಮ ಚಾಲಕರು ಚಾಲಕರಾಗಿ ಉಳಿದಿದ್ದಾರೆ, ಯಾವುದೇ ಒಂದು ಥರದ್ದು ಅನುಕೂಲತೆ ಇಲ್ಲ ಸರ್ಕಾರದ. ಯಾವುದೇ ಸರ್ಕಾರ ಬರ್ಬೋದು, BJP ಬರಲಿ, ಕಾಂಗ್ರೆಸ್ ಬರಲಿ, JDS ಬರಲಿ, ಯಾವ್ದು ಸರ್ಕಾರ ಬಂದರೂ ನಾವು ಚಾಲಕರು 25-30 ವರ್ಷದಿಂದ 50 ವರ್ಷದಿಂದ ಮಾಡ್ತಾ ಇರೋರು ಇದೇ ಥರನೇ ಇದೀವಿ ಹೊರತು ನಾವು ಯಾವುದೇ ರೀತಿ ಅಂತ ನಮಗೆ ಅನುಕೂಲತೆ ಇಲ್ಲ. ಆದ್ದರಿಂದ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಕೂಡಲೇ ಎಚ್ಚೆತ್ಕೊಂಡು ನಮಗೆ ಯಾವ ಚಾಲಕರಿಗೆ ಏನಾದರೂ ಒಂದು ಅನುಕೂಲತೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಇನ್ನು ಇವರನ್ನ ನೋಡಿ, ಅವರ ಹೆಸರು ಮಂಜುನಾಥ್. ಕಳೆದ 25 ವರ್ಷಗಳಿಂದ ಚಾಲಕರಾಗಿ ಇದೇ ಕಾರು ನಿಲ್ದಾಣದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೂ ಕಾರ್ಮಿಕ ಇಲಾಖೆಯಿಂದ ಸಿಗುವ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಅಲ್ಲದೆ ಇದೇ ನಿಲ್ದಾಣದಲ್ಲಿರುವ ಸುಮಾರು 150ಕ್ಕೂ ಹೆಚ್ಚು ಕಾರು ಚಾಲಕರು ಪ್ರತಿನಿತ್ಯ ದುಡಿಯುತ್ತಿದ್ದಾರೆ. ಅವರಿಗೆ ಸರ್ಕಾರದಿಂದ ನ್ಯಾಯಯುತವಾಗಿ ಸಿಗಬೇಕಾದ ಯಾವುದೇ ಸೌಲಭ್ಯ ಸಿಗದೆ ಪರದಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಚಾಲಕರು ಅಸಂಘಟಿತ ಕಾರ್ಮಿಕರ ಪಟ್ಟಿಗೆ ಸೇರಲಿದ್ದಾರೆ. ಖಾಸಗಿ ವಾಹನಗಳ ಚಾಲಕರು ಒಂದು ದಿನ ಪ್ರತಿಭಟನೆ ಮಾಡಿದ್ರೆ ಸರ್ಕಾರಕ್ಕೆ ಎಷ್ಟು ಸಮಸ್ಯೆ ಎಂಬುದು ಅರಿವಾಗಲಿದೆ. ಮುಂದಿನ ದಿನಗಳಲ್ಲಾದರೂ ಸರ್ಕಾರ ಚಾಲಕರು ಮತ್ತು ಅವರ ಮಕ್ಕಳ ಭವಿಷ್ಯದ ಬಗ್ಗೆ ಗಮನ ಹರಿಸಲಿ ಎಂದು ಮಂಜುನಾಥ್ ಮನವಿ ಮಾಡಿದ್ದಾರೆ. ಅಲ್ಲದೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಚಾಲಕರು ಮತ್ತು ಮಾಲೀಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, 100ಕ್ಕೂ ಹೆಚ್ಚು ಚಾಲಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಆರ್ಥಿಕ ಮತ್ತು ಮಕ್ಕಳ ಶೈಕ್ಷಣಿಕ ಅನುಕೂಲಕ್ಕಾಗಿ ಈಗಲಾದರೂ ಕಾರ್ಮಿಕ ಇಲಾಖೆ ಕಾರ್ಯನಿರ್ವಹಿಸಲಿ ಎಂದು ಅವರು ಕೋರಿದ್ದಾರೆ.
ಮಂಜುನಾಥ್ ಅಂತೇಳಿ ಇದೇ ಚಿಕ್ಕಬಳ್ಳಾಪುರ ನಗರದಲ್ಲಿ ನಿವಾಸಿಯಾಗಿರ್ತೀನಿ. ಹಾಗೂ ಇಲ್ಲಿ ನಾನು ವೃತ್ತಿಯಾಗಿ ಖಾಸಗಿ ಚಾಲಕನಾಗಿ ಸುಮಾರು 25 ವರ್ಷಗಳಿಂದ ತನ್ನ ಜೀವನವನ್ನು ನಡೆಸ್ಕೊಂಡು ಬಂದಿರ್ತೀನಿ. ಹಾಗೂ ನನ್ನ ಸಹೋದ್ಯೋಗಿಗಳು, ನನ್ನ ಮಿತ್ರರು ಎಲ್ಲ ಇಲ್ಲಿ 150ಕ್ಕೂ ಹೆಚ್ಚು ಟ್ಯಾಕ್ಸಿ ಖಾಸಗಿ ಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಇಲ್ಲಿನವರೆಗೆ ಸರ್ಕಾರಗಳು ಅನೇಕ ಯೋಜನೆಗಳನ್ನು ಈ ನಮ್ಮ ಚಾಲಕರಿಗೆ ಅಸಂಘಟಿತ ಕಾರ್ಮಿಕ ವಲಯದ ಸಂಘಟನೆಯ ಒಂದು ವಲಯದಲ್ಲಿ ನಮ್ಮ ಖಾಸಗಿ ಚಾಲಕರಿಗೆ ಯೋಜನೆಗಳು ಮಾಡಿರ್ತಾರೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಧಿಕಾರಿಗಳ ವರ್ಗ ಏನಿದೆ ಅವರು ಯಾವುದೇ ನಮಗೆ ಅನುಕೂಲಗಳನ್ನು ಮಾಡಿಕೊಟ್ಟಿಲ್ಲ. ಆ ಯೋಜನೆ ಬಗ್ಗೆ ಇದುವರೆಗೂ ನಮ್ಗೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ ಅನ್ನೋದು ನಮ್ಮ ಇಂದಿನವರೆಗೂ ಒಂದು ಕೊರಗನ್ನು ಕಾಡ್ತಾ ಇದೆ. ನಾವು ಚಾಲಕರಂದ ತಕ್ಷಣ ಈ ದೇಶದಲ್ಲಿ ಮುಖ್ಯ ರೈತರು ಯಾವ ರೀತಿ ಎಲುಬಾಗಿರ್ತಾರೋ, ಸೈನಿಕರಾಗಿರ್ತಾರೋ ಅದೇ ರೀತಿ ನಮ್ಮ ಚಾಲಕ ವೃತ್ತಿಯನ್ನು ಅನುಭವಿಸುತ್ತಾರೋ ನಾವು ಚಾಲಕರು ಸಹ ನಮ್ಮದ ಒಂದು ದಿನನಿತ್ಯದ ಕಾರ್ಯದಲ್ಲಿ ಅನೇಕ ಅನೇಕ ರೀತಿಯಲ್ಲಿ ಚಾಲಕರು ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಚಾಲಕರು ಒಂದು ಏಕಮುಖದಲ್ಲಿ ನಿರ್ಧಾರ ತಗೊಂಡು ಒಂದು ನಮ್ಗೆ ಯೋಜನೆಗಳು ಬೇಕು ಅಂತೇಳಿ ಒಂದು ದಿನ ಸ್ಟ್ರೈಕ್ ಮಾಡಿದರೆ ಸರ್ಕಾರವೇ, ಭಾರತ ಸರ್ಕಾರನೇ ತನ್ನ ಅತ್ಯಂತ ಕಷ್ಟ ಪರಿಸ್ಥಿತಿಗೆ ಎದುರಾಗುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಆದರೆ ನಮಗೆ ಯೋಜನೆಗಳ ಬಗ್ಗೆ ಯಾವುದೇ ಅರಿವಿಲ್ಲ. ನಮ್ಮ ಸ್ನೇಹಿತರಿಗೂ ನನ್ನ ಮಕ್ಕಳಿಗಾಗಿರ್ಬೋದು ಯಾವುದೇ ರೀತಿಯ ಸರ್ಕಾರಿ ಯೋಜನೆಗಳಿದ್ದರೂ ಸಹ ಅನುಕೂಲತೆಗಳಲ್ಲಿ ನಾವು ಅಸಮರ್ಥರಾಗಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ಸರ್ಕಾರಗಳು ಇದಕ್ಕೆ ಎಚ್ಚೆತ್ತುಕೊಳ್ಳಬೇಕು ಅನ್ನೋದು ನಮ್ಮ ಈ ಮನವಿಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ 150ಕ್ಕೂ ಅಧಿಕ ಟ್ಯಾಕ್ಸಿ ಚಾಲಕರು ಮತ್ತು ಮಾಲೀಕರಾಗಿ ತನ್ನ ಸಣ್ಣ ಪುಟ್ಟ ಸಾಲಗಳನ್ನು ಮಾಡಿಕೊಂಡು ಅದನ್ನು ವಾಹನಗಳನ್ನು ನಡೆಸ್ತಾ ಇದ್ದೀವಿ. ಹಾಗೂ ಒಂದು 100ಕ್ಕೂ ಹೆಚ್ಚು ಚಾಲಕರು ತಮ್ಮ ಡ್ರೈವರ್ ವೃತ್ತಿಯನ್ನು ಅವಲಂಬಿಸಿ ಇದ್ದಾರೆ. ಆದರೆ ಇವ್ರಿಗೂ ಸಹ ಯಾವುದೇ ರೀತಿಯ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ತನ್ನಗಾಗಲಿ ಯೋಜನೆಗಳನ್ನು ಪಡೆದುಕೊಳ್ಳೋ ಸಂಪೂರ್ಣವಾಗಿ ನಾವು ವಿಫಲರಾಗಿದ್ದೀವಿ.
ನಾಳೆ ಕಾರ್ಮಿಕ ಇಲಾಖೆಯ ಸಾಧನೆಯ ಬಗ್ಗೆ ಪರಿಶೀಲನೆ ಮಾಡಲು ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಲಿದ್ದು, ಅಸಂಘಟಿತ ಕಾರ್ಮಿಕರ ಅನುಕೂಲಕ್ಕಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೀಡುತ್ತಿರುವ ಯೋಜನೆಗಳನ್ನು ಸಮರ್ಪಕವಾಗಿ ಚಾಲಕರಿಗೆ ವಿತರಿಸಲು ಕ್ರಮ ವಹಿಸಲು ಮುಂದಾಗುವರು ಎಂಬುದನ್ನು ಕಾದು ನೋಡಬೇಕಿದೆ. News bureau, CTV news, Chikkaballapur.